I C I C I Dixon H C L ಈ ವರ್ಷ ವಿಭಜನೆ, Stocks split in twenty twenty five. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ ಪ್ರಸಾದ್. ವೀಕ್ಷಕರೇ, ಷೇರುಗಳ ದರ ಹೆಚ್ಚಿದಂತೆ ಕೊಳ್ಳುವವರಿಗೆ ದುಬಾರಿ ಅಂತ ಅನ್ಸುತ್ತೆ, ತೆಗೆದುಕೊಳ್ಬೇಕೇ ಬೇಡವೇ ಅಂತ ಆಲೋಚಿಸೋದು ಸಹಜ. ಹೀಗಾಗಿ ಈ ವರ್ಷ ಕೆಲವು ಪ್ರಮುಖ ಷೇರುಗಳು ವಿಭಜನೆ ಆಗುವ ಅಥವಾ ಸ್ಪ್ಲಿಟ್ ಆಗುವ ಸಾಧ್ಯತೆ ಇದೆ. ಯಾಕಂತಂದ್ರೆ ಅಂಥ ಷೇರುಗಳ ದರ ಸಾವಿರ ರೂಪಾಯಿಗಳ ಗಡಿಯನ್ನು ದಾಟಿದೆ. ಕೆಲವು ಷೇರುಗಳ ದರ ಎರಡು ಸಾವಿರ ರೂಪಾಯಿಗಳಿಗಿಂತಲೂ ಹೆಚ್ಚಿದೆ. ಷೇರು ವಿಭಜನೆ ಆಗೋದ್ರಿಂದ ಕಂಪನಿಯ ಫಂಡಮೆಂಟಲ್ ವಿಷಯಗಳು ಬದಲಾಗುವುದಿಲ್ಲ. ಆದರೆ ಷೇರು ಖರೀದಿಸುವವರಿಗೆ ದುಬಾರಿ ಅಂತ ಅನ್ಸಲ್ಲ. ಜೊತೆಗೆ ಷೇರು ವಿಭಜನೆ ಆಗ್ತಾ ಇದ್ರೆ ಅಂತಹ ಕಂಪನಿ ಚೆನ್ನಾಗಿ ಬೆಳೀತಾ ಇದೆ ಅಂತ ಅರ್ಥ ಮಾಡ್ಕೊಳ್ಬೋದು. ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ ಷೇರುಗಳ ವಿಭಜನೆಯು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೊಸದಾಗಿ ಹೂಡಿಕೆ ಮಾಡಲು ಬಯಸುವವರು ಕೂಡ ಇದು ಅನುಕೂಲಕರವಾಗುತ್ತೆ. ಈಕ್ವಿಟಿ ಮಾಸ್ಟರ್ ಪ್ರಕಾರ ಐದು ಪ್ರಮುಖ ಷೇರುಗಳು ಈ ವರ್ಷ ವಿಭಜನೆ ಆಗುವ ನಿರೀಕ್ಷೆ ಇದೆ. ಅವುಗಳು ಯಾವುದು ಎಂಬುದನ್ನು ಈಗ ನೋಡೋಣ. ಮೊದಲನೇದಾಗಿ I C I C I bank share. ಈ ಷೇರಿನ ಈಗಿನ ದರ ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಇದೆ. I C I C bank ನಿಮಗೆ ಗೊತ್ತೇ ಇದೆ, ಭಾರತದ ಅತಿ ದೊಡ್ಡ ಖಾಸಗಿ ಬ್ಯಾಂಕ್ಗಳಲ್ಲೊಂದು. ರಿಟೇಲ್, ಎಸ್ ಎಂ ಇ ಮತ್ತು ಕಾರ್ಪೊರೇಟ್ ಗ್ರಾಹಕರಿಗೆ ಸಾಲ ಸೇರಿದಂತೆ ಹಣಕಾಸು ಸರ್ವಿಸನ್ನು ಕೊಡುತ್ತೆ. I C I C I bank ಏಳು ಸಾವಿರಕ್ಕೂ ಹೆಚ್ಚು ಶಾಖೆಗಳನ್ನು ಒಳಗೊಂಡಿದೆ. ಹದಿನಾರು ಸಾವಿರಕ್ಕೂ ಹೆಚ್ಚು ಎ ಟಿ ಎಂಗಳನ್ನು ಹೊಂದಿರುವಂತಹ ದೊಡ್ಡ ಬ್ಯಾಂಕ್ ಇದು. ಕೊನೆಯ ಬಾರಿಗೆ ಎರಡು ಸಾವಿರದ ನಾಲ್ಕರ ಮೇನಲ್ಲಿ I C I C I bank share ವಿಭಜನೆ ಆಗಿತ್ತು. ಅದಕ್ಕೂ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಮೊದಲ ಸಲ ವಿಭಜನೆ ಆಗಿತ್ತು. ಬ್ಯಾಂಕಿನ ನಿವ್ವಳ ಲಾಭ ಕಳೆದ ಒಂದು ವರ್ಷದಲ್ಲಿ ಹದಿನೆಂಟು ಪರ್ಸೆಂಟ್ ಏರಿಕೆ ಆಗಿದೆ. ಬ್ಯಾಂಕಿನ ಅಸೆಟ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಎರಡನೇ ಷೇರು ಯಾವುದಪ್ಪ ಅಂತಂದರೆ ಡಿಕ್ಸಾನ್ ಟೆಕ್ನಾಲಜೀಸ್. ಡಿಕ್ಸಾನ್ ಟೆಕ್ನಾಲಜೀಸ್ನ ಈಗಿನ ದರ ಹದಿನೈದು ಸಾವಿರದ ಇಪ್ಪತ್ತ ಐದು ರೂಪಾಯಿ. ನೋಡಿ, ಡಿಕ್ಸಾನ್ ಟೆಕ್ನಾಲಜೀಸ್ ಕಂಪನಿಯ ಷೇರು ಹೂಡಿಕೆದಾರರಿಗೆ ಕಳೆದ ಎಂಟು ವರ್ಷಗಳಲ್ಲಿ ಅದ್ಭುತ ರಿಟರ್ನ್ ಕೊಟ್ಟಿದೆ. ಗಮನಿಸಿ, ಎರಡು ಸಾವಿರದ ಹದಿನೇಳರ ಸೆಪ್ಟೆಂಬರ್ನಲ್ಲಿ ಡಿಕ್ಸಾನ್ ಷೇರಿನ ದರ ಕೇವಲ ಐನೂರ ಮೂವತ್ತು ರೂಪಾಯಿ ಇತ್ತು. ಈಗ ಹದಿನೈದು ಸಾವಿರದ ಇಪ್ಪತ್ತ ಐದು ರೂಪಾಯಿಗೆ ಜಂಪ್ ಆಗಿದೆ. ಅಂದರೆ ಎರಡು ಸಾವಿರದ ಏಳುನೂರ ಇಪ್ಪತ್ತ ನಾಲ್ಕು ಪರ್ಸೆಂಟ್ ಏರಿಕೆ ಆಗಿದೆ. ಸುಮಾರು ಇಪ್ಪತ್ತ ಎಂಟು ಪಟ್ಟು ಹೆಚ್ಚಳಾಗಿದೆ. ಡಿಕ್ಸಾನ್ ಟೆಕ್ನಾಲಜೀಸ್ ಭಾರತದ ಅತಿ ದೊಡ್ಡ listed electronics manufacturing service E M S ವಲಯದ ಕಂಪನಿಯಾಗಿದೆ. ಇದು ಸ್ಮಾರ್ಟ್ಫೋನ್ ಇರ್ಬೋದು, T V, lighting, washing machine, I T hardware, telecom ಉತ್ಪನ್ನಗಳನ್ನು ತಯಾರಿಸುತ್ತೆ. ಹಾಗೆ ಉತ್ಪಾದಿಸಿ ಗ್ಲೋಬಲ್ ಮತ್ತು ಡೊಮೆಸ್ಟಿಕ್ ಬ್ರ್ಯಾಂಡ್ಗಳಿಗೆ, ಬೇರೆ ಬೇರೆ ಕಂಪನಿಗಳಿಗೆ ಪೂರೈಸುತ್ತೆ.
ಎರಡು ಸಾವಿರದ ಇಪ್ಪತ್ತೊಂದರ ಮಾರ್ಚ್ನಲ್ಲಿ ಕೊನೆಯ ಬಾರಿಗೆ ಡಿಕ್ಸಾನ್ ಷೇರು ವಿಭಜನೆ ಆಗಿತ್ತು ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ. ಬಳಿಕ ಷೇರು ನಾನ್ನೂರು ಪರ್ಸೆಂಟ್ಗೂ ಹೆಚ್ಚು ಏರಿಕೆ ಆಗಿದೆ. ಮೂರನೇ ಷೇರು ಯಾವುದಪ್ಪ ಅಂತಂದರೆ H C L technologies. H C L ಟೆಕ್ನಾಲಜೀಸ್ನ ಈಗಿನ ದರ ಸಾವಿರದ ಆರುನೂರ ನಲವತ್ತ ಒಂಬತ್ತು ರೂಪಾಯಿ, ಅಂದರೆ ಸಾವಿರ ಒಂದೂವರೆ ಸಾವಿರ ಕೂಡ ಕ್ರಾಸ್ ಆಗಿದೆ. H C L ಟೆಕ್ನಾಲಜೀಸ್ ಭಾರತದ ಪ್ರಮುಖ I T ಕಂಪನಿಗಳಲ್ಲಿ ಒಂದಾಗಿದೆ. I T ಮತ್ತು ಎಂಜಿನಿಯರಿಂಗ್ ಸರ್ವಿಸನ್ನು ಇದು ಕೊಡುತ್ತೆ. ಒಂದು ಲಕ್ಷಕ್ಕೂ ಹೆಚ್ಚು ಉದ್ಯೋಗಗಳನ್ನು ಕೂಡ ಇದು ಒಳಗೊಂಡಿದೆ. ಅರವತ್ತಕ್ಕೂ ಹೆಚ್ಚು ದೇಶಗಳಿಗೆ I T software ಸರ್ವಿಸನ್ನು ಒದಗಿಸುತ್ತೆ. ಕೊನೆಯ ಬಾರಿಗೆ ಎರಡು ಸಾವಿರದಲ್ಲಿ HCL ಷೇರು ವಿಭಜನೆ ಆಗಿತ್ತು, ಅಂದರೆ ಸುಮಾರು ಇಪ್ಪತ್ತ ಐದು ವರ್ಷಗಳಿಗೂ ಹಿಂದೆ. ಇನ್ನು ನಾಲ್ಕನೇ ಷೇರು ಸಿಪ್ಲಾ. ಷೇರಿನ ಈಗಿನ ದರ ಸಾವಿರದ ನಾನ್ನೂರ ಎಂಬತ್ತ ನಾಲ್ಕು ರೂಪಾಯಿ. ಭಾರತದ ಔಷಧ ಕ್ಷೇತ್ರದಲ್ಲಿ ಸಿಪ್ಲಾ ಬಹು ದೊಡ್ಡ ಬ್ರ್ಯಾಂಡ್ ಆಗಿ ಜನಪ್ರಿಯತೆಯನ್ನು ಗಳಿಸಿದೆ. ಹಲವು ದೇಶಗಳಿಗೆ ಔಷಧವನ್ನು ರಫ್ತು ಮಾಡುತ್ತೆ. ಉತ್ತರ ಅಮೆರಿಕ, ಆಫ್ರಿಕಾ, ಯುರೋಪಿಗೆ ಕೂಡ ಔಷಧವನ್ನು ಎಕ್ಸ್ಪೋರ್ಟ್ ಮಾಡುತ್ತೆ. ಕೊನೆಯ ಬಾರಿಗೆ ಅಂದರೆ ಎರಡು ಸಾವಿರದ ನಾಲ್ಕರಲ್ಲಿ ಸಿಪ್ಲಾ ಷೇರು ವಿಭಜನೆ ಆಗಿತ್ತು. ಇನ್ನು ಐದನೇ ಷೇರು ಮಹೀಂದ್ರಾ ಆ್ಯಂಡ್ ಮಹೀಂದ್ರಾ. ಮಹೀಂದ್ರಾ ಆ್ಯಂಡ್ ಮಹೀಂದ್ರಾ ಷೇರಿನ ಈಗಿನ ದರ ಮೂರು ಸಾವಿರದ ಹದಿನಾಲ್ಕು ರೂಪಾಯಿ. ಮಹೀಂದ್ರಾ ಆ್ಯಂಡ್ ಮಹೀಂದ್ರಾ ಕಂಪನಿಯು ಭಾರತದ ಪ್ರಮುಖ ಆಟೋಮೊಬೈಲ್ ಕಂಪನಿಗಳಲ್ಲಿ ಒಂದಾಗಿದೆ. ಎಸ್ ಯು ವಿ ಜೊತೆಗೆ ಕೃಷಿ ಉಪಕರಣಗಳನ್ನು, ಮುಖ್ಯವಾಗಿ ಟ್ರ್ಯಾಕ್ಟರ್ಗಳನ್ನು ತಯಾರಿಸುತ್ತೆ. ಕೊನೆಯ ಬಾರಿಗೆ ಎರಡು ಸಾವಿರದ ಹತ್ತರಲ್ಲಿ ಮಹೀಂದ್ರ ಷೇರಿನ ವಿಭಜನೆ ಆಗಿತ್ತು. ಬಳಿಕ ಷೇರು ಸಾವಿರದ ನೂರು ಪರ್ಸೆಂಟ್ ರಿಟರ್ನ್ಸನ್ನು ಹೂಡಿಕೆದಾರರಿಗೆ ಕೊಟ್ಟಿತ್ತು. ಹೀಗಾಗಿ ಈ ಐದು ಷೇರುಗಳು ವಿಭಜನೆ ಆಗುವಂತಹ ಸಾಧ್ಯತೆ ಇದೆ ಅಂತ ವರದಿ ಹೇಳಿದೆ. ವೀಕ್ಷಕರೇ, ಭಾರತೀಯ stock market ಇಂಡೆಕ್ಸ್ಗಳು ಕಳೆದ ಶುಕ್ರವಾರ ಅಂದರೆ ಮೇ ಇಪ್ಪತ್ತ ಮೂರರಂದು ಒಂದು ಪರ್ಸೆಂಟ್ ಏರಿಕೆಯನ್ನು ದಾಖಲಿಸಿತು. Reliance Industries, H D F C bank ಮತ್ತು I T C ಷೇರುಗಳ ದರ ಗಣನೀಯವಾಗಿ ಏರಿಕೆ ಆಗಿತ್ತು. sensex ಏಳ್ನೂರ ಅರವತ್ತ ಒಂಬತ್ತು ಅಂಕ ಏರಿಕೆಯಾಗಿದ್ದು ಎಂಬತ್ತ ಒಂದು ಸಾವಿರದ ಏಳ್ನೂರ ಇಪ್ಪತ್ತ ಒಂದಕ್ಕೆ ಸ್ಥಿರವಾಗಿತ್ತು. ಅದೇ ರೀತಿ nifty ಇನ್ನೂರ ನಲವತ್ತ ಮೂರು ಅಂಕ ಏರಿಕೆಯಾಗಿ ಇಪ್ಪತ್ತ ನಾಲ್ಕು ಸಾವಿರದ ಎಂಟುನೂರ ಐವತ್ತ ಮೂರಕ್ಕೆ ಸ್ಥಿರ ಆಗಿತ್ತು. ತಜ್ಞರ ಪ್ರಕಾರ ಬುಲ್ಸ್ ಕಮ್ಬ್ಯಾಕ್ ಆಗಿದೆ. nifty ಯ ಟ್ರೆಂಡ್ ಕೂಡ ಬುಲ್ಲಿಶ್ ಆಗಿದೆ. nifty ಯ ಮುಂದಿನ ಟಾರ್ಗೆಟ್ ಇಪ್ಪತ್ತ ಐದು ಸಾವಿರ ಅಂಕಗಳಾಗಿದೆ. nifty ಗೆ ಇಪ್ಪತ್ತ ನಾಲ್ಕು ಸಾವಿರದ ಐನೂರಲ್ಲಿ ತಕ್ಷಣದ ಸಪೋರ್ಟಿಂಗ್ ಲೆವೆಲ್ ಇದೆ ಅಂತ ವರದಿ ಹೇಳಿದೆ. ಎಚ್ ಡಿ ಎಫ್ ಸಿ ಸೆಕ್ಯೂರಿಟೀಸ್ನ ಸೀನಿಯರ್ ಟೆಕ್ನಿಕಲ್ ರಿಸರ್ಚ್ ಅನಾಲಿಸ್ಟ್ ಆಗಿರುವ ನಾಗರಾಜ್ ಶೆಟ್ಟಿ ಅವರ ಪ್ರಕಾರ Nifty fifty daily chart long bull candle pattern ಅನ್ನು ಬಿಂಬಿಸಿದೆ. ಕೆಲವು ಪ್ರಮುಖ ಕಂಪನಿಗಳು ಕಳೆದ ಜನವರಿ ಮಾರ್ಚ್ ತ್ರೈಮಾಸಿಕದ ಫಲಿತಾಂಶವನ್ನು ಪ್ರಕಟಿಸಿದ್ದು, ಅದರ ವಿವರಗಳನ್ನು ಈಗ ನೋಡೋಣ.
ಮೊದಲನೇದಾಗಿ J S W Steel Limited. J S W Steel Q four ರಿಸಲ್ಟನ್ನು announce ಮಾಡಿದ್ದು ಸಾವಿರದ ಐನೂರ ಮೂರು ಕೋಟಿ ರೂಪಾಯಿ ನಿವ್ವಳ ಲಾಭವನ್ನು ಗಳಿಸಿದೆ. ಕಳೆದ ವರ್ಷ ಇದೇ ಅವಧಿಯಲ್ಲಿ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಕೋಟಿ ರೂಪಾಯಿ ನಿವ್ವಳ ಲಾಭವನ್ನು ಗಳಿಸಿತ್ತು. ಜೆ ಎಸ್ ಡಬ್ಲ್ಯೂ ಸ್ಟೀಲ್ ನಾಲ್ಕನೇ ತ್ರೈಮಾಸಿಕದಲ್ಲಿ ನಲವತ್ತ ನಾಲ್ಕು ಸಾವಿರದ ಎಂಟುನೂರ ಹತ್ತೊಂಬತ್ತು ಕೋಟಿ ರೂಪಾಯಿ ಆದಾಯವನ್ನು ಗಳಿಸಿದ್ದು ಮೂರು ಪರ್ಸೆಂಟ್ ಇಳಿಕೆ ಆಗಿದೆ. ಹೀಗಿದ್ರೂ ಕೂಡ ಮುಂಬೈ ಮೂಲದ Jindal South West Steel Limited ಅಥವಾ ಜೆ ಎಸ್ ಡಬ್ಲ್ಯೂ ಸ್ಟೀಲ್ ದೇಶದ ಎರಡನೇ ಅತಿ ದೊಡ್ಡ ಖಾಸಗಿ ಉತ್ತು ಉಕ್ಕು ಉತ್ಪಾದಕ ಕಂಪನಿ ಆಗಿದೆ ಅನ್ನೋದನ್ನು ನಾವು ಮರೆಯ ಹಾಗಿಲ್ಲ. ಬಳ್ಳಾರಿ ಹೊಸಪೇಟೆಯ ತೋರಣಗಲ್ನಲ್ಲಿ ಜೆ ಎಸ್ ಡಬ್ಲ್ಯೂ ವಿಜಯನಗರ ಉಕ್ಕು ಉತ್ಪಾದನೆಯ ಘಟಕವನ್ನು ಹೊಂದಿದೆ. ಜೆ ಎಸ್ ಡಬ್ಲ್ಯೂ ಸ್ಟೀಲ್ ಶೇರಿನ ಈಗಿನ ದರ ಸಾವಿರದ ಒಂಬತ್ತು ರೂಪಾಯಿ ಆಗಿದೆ. ಇನ್ನು ಎರಡನೇ ಕಂಪನಿ ಯಾವುದಪ್ಪ ಅಂತಂದರೆ ಅಶೋಕ್ ಲೇಲ್ಯಾಂಡ್. ಆಟೋಮೊಬೈಲ್ ವಲಯದ ಬಹಳ ದೊಡ್ಡ ಕಂಪನಿ ಇದು ಅಶೋಕ್ ಲೇಲ್ಯಾಂಡ್. ಇದು ಕೂಡ ಕ್ಯೂ ಫೋರ್ ರಿಸಲ್ಟನ್ನು ಅನೌನ್ಸ್ ಮಾಡಿದ್ದು ಸಾವಿರದ ಇನ್ನೂರ ನಲವತ್ತಾರು ಕೋಟಿ ರೂಪಾಯಿ ನಿವ್ವಳ ಲಾಭವನ್ನು ಗಳಿಸಿದೆ. ವರ್ಷದ ಹಿಂದೆ ಹೋದ ವರ್ಷ ಇದೇ ಅವಧಿಯಲ್ಲಿ ಒಂಬೈನೂರು ಕೋಟಿ ರೂಪಾಯಿ ನಿವ್ವಳ ಲಾಭವನ್ನು ಗಳಿಸಿತ್ತು. ಕಂಪನಿಯ ಆದಾಯ ಹನ್ನೊಂದು ಸಾವಿರದ ಒಂಬೈನೂರ ಏಳು ಕೋಟಿ ರೂಪಾಯಿಗೆ ಏರಿಕೆ ಆಗಿದೆ. ಪ್ರತಿ ಷೇರಿಗೆ ಒಂದು ಬೋನಸ್ ಷೇರು ಕೂಡ ನೀಡಲಿಕ್ಕೆ ಕಂಪನಿ ಉದ್ದೇಶಿಸಿದೆ. ಅಶೋಕ್ ಲೇಲ್ಯಾಂಡ್ ಪ್ರತಿ ಷೇರಿನ ಈಗಿನ ದರ ಇನ್ನೂರ ಮೂವತ್ತ ಎಂಟು ರೂಪಾಯಿ ಆಗಿದೆ. ವೀಕ್ಷಕರೇ, ಭಾರತದಲ್ಲಿ ಮತ್ತೆ ಕೋವಿಡ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆಯಾ ಅಂತ ಅನೇಕ ಉದ್ಯಮಿಗಳು, ಬಿಸ್ನೆಸ್ ಮ್ಯಾನ್ಗಳು ಕೇಳ್ತಾ ಇದ್ದಾರೆ. ಯಾಕಂತಂದರೆ ಕೋವಿಡ್ ಕೇವಲ ಆರೋಗ್ಯ ವಿಚಾರವಾಗಿ ಈಗ ಉಳಿದಿಲ್ಲ, ಅದು ನೇರವಾಗಿ ಉದ್ದಿಮೆ, ವಾಣಿಜ್ಯ ಚಟುವಟಿಕೆಗಳ ಮೇಲೆ ಕೂಡ ಪ್ರಭಾವ ಬೀರ್ತಾ ಇದೆ. ವರದಿಗಳ ಪ್ರಕಾರ ಸಿಂಗಾಪುರ, ಹಾಂಗ್ಕಾಂಗ್, ಚೀನಾದಲ್ಲಿ ಕೋವಿಡ್ ಕೇಸುಗಳ ಸಂಖ್ಯೆ ಹೆಚ್ಚುತ್ತಾ ಇದೆ. ಭಾರತದಲ್ಲೂ ಕೂಡ ಒಂದಷ್ಟು ಪ್ರಕರಣಗಳು ಮುಂಬೈ, ದಿಲ್ಲಿ, ಚೆನ್ನೈ, ಬೆಂಗಳೂರಿನಲ್ಲಿ ಪತ್ತೆಯಾಗಿದೆ. ಹೀಗಿದ್ರೂ ಆರೋಗ್ಯ ತಜ್ಞರ ಪ್ರಕಾರ ಈಗ ಕಳವಳ ಪಡಬೇಕಾದ ಅಗತ್ಯ ಇಲ್ಲ, ಹೀಗಿದ್ರೂ ಮುನ್ನೆಚ್ಚರ ಅಗತ್ಯ ಅಂತ ಹೇಳ್ತಾರೆ. ಆದರೆ ಭಾರತದ ಪಬ್ಲಿಕ್ ಹೆಲ್ತ್ ಸಿಸ್ಟಮ್ನ ವಿಜಿಲೆನ್ಸ್ ಈಗ ಅತ್ಯುತ್ತಮವಾಗಿ ಇರೋದ್ರಿಂದ ಸಾರ್ವಜನಿಕರನ್ನು ಅಪ್ಡೇಟ್ ಮಾಡ್ತಾ ಇದೆ. ಏನು ಮಾಡಬೇಕು, ಏನು ಮಾಡ್ಬೋ ಮಾಡಬಾರ್ದು ಅನ್ನುವಂಥ ಒಂದು ಮಾರ್ಗದರ್ಶನ ಕೂಡ ಎಲ್ಲರೂ ಕೊಡ್ತಾ ಇದ್ದಾರೆ. ವೀಕ್ಷಕರೇ, ಕೇರಳ ಕರಾವಳಿಯನ್ನು ನೈಋತ್ಯ ಮುಂಗಾರು ಪ್ರವೇಶಿಸಿದ್ದು ವಾಡಿಕೆಗಿಂತ ಒಂದು ವಾರ ಮೊದಲೇ ಪ್ರವೇಶ ಮಾಡಿದೆ. ಸಾಮಾನ್ಯವಾಗಿ ಜೂನ್ ಒಂದಕ್ಕೆ ಪ್ರವೇಶಿಸುವಂತಹ ಮುಂಗಾರು ಈ ಸಲ ಎರಡು ಸಾವಿರದ ಒಂಬತ್ತರ ಬಳಿಕ ಮೊದಲ ಬಾರಿಗೆ ಒಂದು ವಾರ ಮೊದಲೇ ಬಂದಿದೆ. ಈ ವರ್ಷ ಉತ್ತಮ ಮುಂಗಾರು ಮಳೆಯನ್ನು ನಿರೀಕ್ಷಿಸಲಾಗಿದೆ. ಒಳ್ಳೆಯ ಮಳೆ ಬೆಳೆ ಆದರೆ ಗ್ರಾಮಾಂತರ ಪ್ರದೇಶದ ಆರ್ಥಿಕ ಚಟುವಟಿಕೆ ಕೂಡ ಸಕ್ರಿಯವಾಗುತ್ತೆ, ಹಣದುಬ್ಬರ ಇಳಿಕೆಗೂ ಕೂಡ ಇದು ಸಹಕಾರಿಯಾಗುತ್ತೆ. ಹೀಗಾಗಿ ಮಳೆಗೂ ಬೆಳೆಗೂ ಆರ್ಥಿಕತೆಗೂ ನೇರವಾದ ಸಂಬಂಧ ಇದ್ದೇ ಇದೆ. ವೀಕ್ಷಕರೇ, ಅಮೆರಿಕದ ಖ್ಯಾತ ಉದ್ಯಮಿ ಎಲಾನ್ ಮಸ್ಕ್ ಅವರ ಸ್ಟಾರ್ಲಿಂಕ್ ಕಂಪನಿಯು ಭಾರತದಲ್ಲಿ ಉಪಗ್ರಹ ಆಧಾರಿತ ಸ್ಯಾಟಲೈಟ್ ಆಧಾರಿತ ಇಂಟರ್ನೆಟ್ ಸೇವೆಯನ್ನು ನೀಡಲು ಈಗ ಉದ್ದೇಶ ಮಾಡಿದೆ. ಪ್ರತಿ ತಿಂಗಳು ಹತ್ತು ಡಾಲರ್ ವೆಚ್ಚದಲ್ಲಿ ನಿರಂತರವಾಗಿ ಇಂಟರ್ನೆಟ್ ಸೇವೆಯನ್ನು ಒದಗಿಸಲಿಕ್ಕೆ ಅದು ಮುಂದಾಗಿದೆ ಅಂತ ಇಕನಾಮಿಕ್ ಟೈಮ್ಸ್ ವರದಿ ತಿಳಿಸಿದೆ. ಅಂದರೆ ತಿಂಗಳಿಗೆ ಎಂಟುನೂರ ನಲವತ್ತು ರೂಪಾಯಿಗೆ ಸಿಗಲಿದೆ ಅಂತ. ಇದು ಉಪಗ್ರಹ ಆಧಾರಿತ ಇಂಟರ್ನೆಟ್ ಆಗಿರೋದ್ರಿಂದ ಯಾವ ಕಡೆ ಕೂಡ, ಎಲ್ಲ ಕಡೆ ಕೂಡ ನೇರವಾಗಿ ಇಂಟರ್ನೆಟ್ ಸರ್ವಿಸ್ ಭಾಳ ನೀಟಾಗಿ ಯಾವುದೇ ಅಡೆತಡೆ ಇಲ್ಲದೆ ಸಿಗುತ್ತೆ ಅಂತ ಹೇಳ್ತಾರೆ.
ವೀಕ್ಷಕರೇ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಪ್ರಸಕ್ತ ಸಾಲಿನಲ್ಲಿ ಸರ್ಕಾರಕ್ಕೆ ದಾಖಲೆಯ ಎರಡು ಲಕ್ಷದ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಡಿವಿಡೆಂಡನ್ನು ನೀಡಲಿದೆ. ಡಾಲರ್ ಮಾರಾಟ, ವಿದೇಶಿ ವಿನಿಮಯ ಸಂಗ್ರಹದ ಲಾಭ, ಬಡ್ಡಿ ಆದಾಯದ ಹೆಚ್ಚಳದಿಂದಾಗಿ ಆರ್ ಬಿ ಐಗೆ ಇದು ಸಾಧ್ಯ ಆಗಿದೆ. ಹಾಗಾದರೆ ಆರ್ ಬಿ ಐ ಲಾಭ ಗಳಿಸುತ್ತಾ ಅಂತ ನೀವು ಕೇಳ್ಬೋದು. ವಾಸ್ತವವಾಗಿ ಏನಂತಪ್ಪ ಅಂತಂದರೆ, ಆರ್ ಬಿ ಐನ ಗುರಿ ಲಾಭ ಮಾಡೋದಲ್ಲ, ಆರ್ಥಿಕತೆಯನ್ನು ಸ್ಥಿರವಾಗಿಡುವಂಥದ್ದು, ದೇಶದಲ್ಲಿ ಆರ್ಥಿಕತೆಯ ಸುಸ್ಥಿರ ಬೆಳವಣಿಗೆ ಸಹಕರಿಸುವಂಥದ್ದು, ಬ್ಯಾಲೆನ್ಸ್ ತಪ್ಪದಂತೆ ನೋಡಿಕೊಳ್ಳುವಂಥದ್ದು, ಬ್ಯಾಂಕಿಂಗ್ ವಲಯದ ಆರೋಗ್ಯ ವಿಚಾರಿಸುವಂಥದ್ದು, ಹಣದುಬ್ಬರ ನಿಯಂತ್ರಣಕ್ಕೆ ಸಹಕರಿಸುವಂಥದ್ದು ಆರ್ ಬಿ ಐನ ಕೆಲಸ. ಅದು ನೋಟುಗಳನ್ನು ಕೂಡ ಪ್ರಿಂಟ್ ಮಾಡುತ್ತೆ, ಮುದ್ರಣ ಮಾಡುತ್ತೆ, ಎಷ್ಟು ಬೇಕೋ ಅಷ್ಟು. ದೇಶದ ವಿದೇಶಿ ವಿನಿಮಯ ಸಂಗ್ರಹಕ್ಕೂ ಕೂಡ ಅದು ಮೇಂಟೈನ್ ಮಾಡುತ್ತೆ. ಈ ಚಟುವಟಿಕೆಗಳಲ್ಲಿ ಆರ್ ಬಿ ಐಗೆ ಏನಾಗುತ್ತೆ ಅಂದರೆ ಎಕ್ಸ್ಟ್ರಾ ಹಣ ಬರುತ್ತೆ, ಹೆಚ್ಚುವರಿ ಹಣ ಸಂಗ್ರಹ ಆಗುತ್ತೆ. ಅದನ್ನು ತನ್ನಲ್ಲಿ ಇಟ್ಕೊಳ್ಳಲ್ಲ, ಡಿವಿಡೆಂಟ್ ರೂಪದಲ್ಲಿ ಕೇಂದ್ರ ಸರ್ಕಾರಕ್ಕೆ ಆರ್ ಬಿ ಐ ಕೊಡುತ್ತೆ. ಕೊನೆಯದಾಗಿ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಭಾರತದಲ್ಲೇ ತಯಾರಾಗಿ ಅಮೆರಿಕದಲ್ಲಿ ಮಾರಾಟ ಆಗುವ ಆಪಲ್ ಐಫೋನ್ಗಳ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ತೆರಿಗೆ ಹಾಕ್ತೀನಿ ಅಂತ ಬೆದರಿಕೆ ಹಾಕಿದ್ದಾರೆ. ಬಹಳ ಸ್ವಾರಸ್ಯ ಏನಪ್ಪ ಅಂತಂದರೆ, ಎಕನಾಮಿಕ್ ಟೈಮ್ಸ್ ರಿಪೋರ್ಟ್ ಒಂದರ ಪ್ರಕಾರ ಟ್ರಂಪ್ ಇಪ್ಪತ್ತೈದು ಪರ್ಸೆಂಟ್ ತೆರಿಗೆಯನ್ನು ಹಾಕಿದ್ರೂ ಕೂಡ ಅಮೆರಿಕದಲ್ಲಿ ಭಾರತದಲ್ಲಿ ತಯಾರಾಗುವ ಐಫೋನ್ ದರ ಅಗ್ಗವಾಗಿಯೇ ಮಾರಾಟವಾಗಲಿದೆ. ಕಂಪೇರ್ ಟು ಅದರ್ ಇದು ಚೀಪಾಗಿಯೇ ಇರುತ್ತೆ ಅಂತ ಗ್ಲೋಬಲ್ ಟ್ರೇಡ್ ರಿಸರ್ಚ್ ಇನಿಷಿಯೇಟಿವ್ ಸಂಸ್ಥೆಯ ವರದಿ ತಿಳಿಸಿದೆ. ನಮಸ್ಕಾರ ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.